ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸತತ ನಾಲ್ಕನೇ ಗೆಲುವು ದಾಖಲಿಸಿದೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ಅರವತ್ತು ರನ್ಗಳ ಅಂತರದಿಂದ ಅದ್ಭುತ ಜಯ ಸಾಧಿಸಿದ ಆರ್ಸಿಬಿ ಪ್ಲೇ ಆಫ್ ಆಸೆ ಜೀವಂತವಾಗಿದೆ. ಅತ್ತ ಸೋತ ಪಂಜಾಬ್ ಮುಂಬೈ ಇಂಡಿಯನ್ಸ್ ನಂತರ ಪ್ಲೇ ಆಫ್ ರೇಸ್ನಿಂದ ಅಧಿಕೃತವಾಗಿ ಹೊರಬಿತ್ತು. ಟೂರ್ನಿಯಲ್ಲಿ ಐದನೇ ದಿಗ್ವಿಜಯ ಸಾಧಿಸಿದ ಫ್ಲಾಪ್ ಪಡೆ ತನ್ನ ಮುಂದಿನ ಎರಡು ಪಂದ್ಯಗಳಲ್ಲಿ ಗೆದ್ರೆ ಹದಿನಾಲ್ಕು ಅಂಕ ಪಡೆದು ಪ್ಲೇ ಆಫ್ ಪ್ರವೇಶಿಸುವ ಅವಕಾಶ ಇದೆ. ಆದರೆ ಸಿಎಸ್ಕೆ, ಡೆಲ್ಲಿ, ಲಕ್ನೋ ತಂಡಗಳು ಎಲ್ಲ ಪಂದ್ಯಗಳನ್ನ ಸೋಲಬೇಕು. ಹೀಗಿದ್ದಾಗ ಮಾತ್ರ ಆರ್ಸಿಬಿ ಪ್ಲೇ ಆಫ್ ಪ್ರವೇಶಿಸಲು ಸುಲಭವಾಗುತ್ತದೆ. ಧರ್ಮಶಾಲಾ ಮೈದಾನದಲ್ಲಿ ನಡೆದ ಮಹತ್ವದ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ಆರಂಭಿಕ ಡಬಲ್ ಆಘಾತಕ್ಕೆ ಒಳಗಾಯಿತು. ಡುಪ್ಲೆಸಿಸ್ ಒಂಬತ್ತು, will Jacks ಹನ್ನೆರಡು ರನ್ ಗಳಿಸಿ ವಿದ್ವತ್ ಕಾವೇರಪ್ಪ ಬೌಲಿಂಗ್ನಲ್ಲಿ ಹೊರನಡೆದ್ರು. ಆರಂಭದಲ್ಲಿ ತಡಬಡಾಯಿಸಿದ್ರೂ ಆಮೇಲೆ ಅಬ್ಬರಿಸಿದ ವಿರಾಟ್ ಕೊಹ್ಲಿ ಪಂಜಾಬ್ ಬೌಲರ್ಗಳಿಗೆ ದಂಡಿಸಿದ್ರು. ಕೊಹ್ಲಿಗೆ ರಜತ್ ಪಾಟಿದಾರ್ ಸಖತ್ ಸಾಥ್ ನೀಡಿದ್ರು. ಆದ್ರೆ ಈ ಇಬ್ಬರ ತಲಾ ಎರಡು ಕ್ಯಾಚ್ಗಳನ್ನ ಪಂಜಾಬ್ ಫೀಲ್ಡರ್ಸ್ ಕೈಬಿಟ್ಟು ಕೆಟ್ರು. ಎರಡೆರಡು ಜೀವದಾನ ಪಡೆದ ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ಸಖತ್ ಅರ್ಧಶತಕ ಸಿಡಿಸಿದ್ರು. ಪಾಟಿದಾರ್ ಇಪ್ಪತ್ಮೂರು ಎಸೆತಗಳಲ್ಲಿ ಮೂರು ಬೌಂಡರಿ, ಆರು ಸಿಕ್ಸರ್ಗಳ ನೆರವಿನಿಂದ ಭರ್ಜರಿ ಐವತ್ತೈದು ರನ್ ಗಳಿಸಿದ್ರೆ, ವಿರಾಟ್ ಕೊಹ್ಲಿ ನಲವತ್ತೇಳು ಎಸೆತಗಳಲ್ಲಿ ಏಳು ಬೌಂಡರಿ, ಆರು ಸಿಕ್ಸರ್ಗಳೊಂದಿಗೆ ಅಮೋಘ ತೊಂಬತ್ತೆರಡು ರನ್ ಗಳಿಸಿ ಎಂಟು ರನ್ಗಳಿಂದ ಶತಕ ವಂಚಿತರಾದರು. ಇವರಿಬ್ಬರ ಅದ್ಭುತ ಆಟದ ನೆರವಿನಿಂದ ತಂಡದ ಮೊತ್ತ ಇನ್ನೂರರ ಗಡಿ ದಾಟಿತ್ತು. ಕೊನೆಯಲ್ಲಿ ಕ್ಯಾಮರೋನ್ ಗ್ರೀನ್ ನಲವತ್ತಾರು, ದಿನೇಶ್ ಕಾರ್ತಿಕ್ ಹದಿನೆಂಟು ರನ್ಗಳ ಕಾಣಿಕೆ ನೀಡಿದ್ರು. ಅಂತಿಮವಾಗಿ ಬೆಂಗಳೂರು ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ನಲವತ್ತೊಂದು ರನ್ಗಳ ಬೃಹತ್ ಮೊತ್ತ ಪೇರಿಸಿತು. ಬೃಹತ್ ಗುರಿಯನ್ನ ಹಿಂಬಾಲಿಸಿದ ಪಂಜಾಬ್ ಕಿಂಗ್ಸ್ ಹದಿನೇಳು ಓವರ್ಗಳಲ್ಲಿ ಎಲ್ಲ ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೊಂದು ರನ್ ಗಳಿಸಿತು. ಇನ್ನೂರ ನಲವತ್ತೆರಡು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಪಂಜಾಬ್ ಮೊದಲ ಓವರ್ನಲ್ಲಿ ವಿಕೆಟ್ ಕಳೆದುಕೊಂಡಿತ್ತು. ರೈಲಿ ರೋಸೋ ಸ್ಫೋಟಕ ಅರ್ಧಶತಕ ಸಿಡಿಸಿ ಮಿಂಚಿದ್ರು. ಆರ್ಸಿಬಿ ಬೌಲರ್ಗಳಿಗೆ ಸರಿಯಾಗಿ ದಂಡಿಸಿದ್ರು. ಶಶಾಂಕ್ ಸಿಂಗ್ ಮೂವತ್ತೇಳು ರನ್ ಗಳಿಸಿ ರನ್ಔಟ್ ಆದ್ರೆ ಆರ್ಸಿಬಿ ಪರ ಮಹಮ್ಮದ್ ಸಿರಾಜ್ ಮೂರು ವಿಕೆಟ್, ಸ್ವಪ್ನಿಲ್ ಸಿಂಗ್, ಲಾಕಿ ಫರ್ಗ್ಯೂಸನ್, ಕರುಣ್ ಶರ್ಮಾ ತಲಾ ಎರಡು ವಿಕೆಟ್ ಪಡೆದು ಮಿಂಚಿದ್ರು.
Ekshana dot com audio.
ಇನ್ನು ಆರ್ಸಿಬಿ ಇನ್ನುಳಿದ ಎರಡು ಪಂದ್ಯಗಳಲ್ಲಿ ಚೆನ್ನೈ ಮತ್ತು ಡೆಲ್ಲಿ ವಿರುದ್ಧ ಜಯ ಸಾಧಿಸುವುದು ಅನಿವಾರ್ಯವಾಗಿದೆ. ಒಂದು ವೇಳೆ ಇನ್ನೆರಡು ಪಂದ್ಯಗಳಲ್ಲಿ ಆರ್ಸಿಬಿ ಪ್ಲೇ ಆಫ್ಗೆ ಹೋಗಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಎರಡು ಪಂದ್ಯ ಗೆದ್ದ ಬಳಿಕವೂ ಇತರ ತಂಡಗಳ ಫಲಿತಾಂಶವೂ ನಿರ್ಣಾಯಕವಾಗಲಿದೆ.